ಮೇಡಮ್, ಈಗ ಪ್ರತಿಭಟನೆ ಆಗತ್ತೆ, ಯಾಕಾಗತ್ತೆ, ಎಲ್ಲಾಗತ್ತೆ, ಯಾವ ಕಾರಣಕ್ಕಾಗತ್ತೆ ಅನ್ನೋದ್ರ ಬಗ್ಗೆ ನೋಡ್ಕೋಬೇಕಾಗತ್ತೆ.
ಹೌದು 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 ಅವ್ರಿಗೆ ಈ ನಮ್ಮ ಇಂಡಿಯನ್ ಸಿಟಿಸನ್ಶಿಪ್ ಕೊಡ್ತಾರೆ ಅಂತ ಅಂದ್ಬಿಟ್ಟು ಆಗಿರೋದ್ರಿಂದ ಇದು ಒಳ್ಳೇದೇ. ಯಾರು
ಒಳ್ಳೇದೇ ಮೇಡಮ್, ಅವನ್ನೆಲ್ಲ ಮಾಡೋದು ಮೋದಿಯವ್ರು ಮಾಡ್ತಾ ಇರೋದೆಲ್ಲ ಒಳ್ಳೇದೇ ಮೇಡಮ್.
ಸಿ ಎನ್ ಎನ್ ಜಾರಿ ಮಾಡೋದ್ರಿಂದ ಮುಸ್ಲಿಮ್ಗೆ, ಇಂಡಿಯನ್ನಲ್ಲಿರೋ ಮುಸ್ಲಿಮ್ಗೆ, ನಮ್ಮ ಇಂಡಿಯಾದಲ್ಲಿರೋ ಮುಸ್ಲಿಮ್ಗೆ ಯಾವುದೇ ತೊಂದರೆ ಇಲ್ಲ.
ಈಗ ಹೊರದೇಶಕ್ಕೂ ನಮ್ಮ ದೇಶಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ
ಮೋದಿ ಸರ್ಕಾರ ಮತ್ತು ಅಮಿತ್ ಶಾ ಅವರು ಇನಿಷಿಯೇಟಿವ್ ತೊಗೊಂಡು ಮಾಡಿದ್ದಾರೆ. This is good for the country.
ಪೌರತ್ವ ತಿದ್ದುಪಡಿ ಕಾಯ್ದೆ ಅಂತ ಹೇಳಿದ್ರೆ ಇದೀಗ ಮುಸ್ಲಿಮರನ್ನ ಹೊರತುಪಡಿಸಿ ಬೇರೆ ಏನು ರಾಜ್ಯ ಅಂದ್ರೆ ದೇಶಗಳಲ್ಲಿರುವಂತಹ ಕನ್ನಡಿಗರು ಇಲ್ಲಿ ವಲಸೆ ಬಂದಿದ್ದಾರೆ, ಅವರಿಗೆ ಸಿಟಿಸನ್ಶಿಪ್ ಅನ್ನ ಕೊಡ್ತೀವಿ ಅಂತ.
Okay. ಹೌದು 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 ಕರೆಕ್ಟು ಮೇಡಮ್, ಮಾಡಬೇಕು, ಇದು ಒಳ್ಳೇದೇ ಇದು.
ಏನ್ ಅನ್ಸುತ್ತೆ ಸರ್, ಇದು ಮಾಡ್ಬೇಕಾ ಬೇಡ?
ಯಾಕೆ ಯಾಕೆಂದ್ರೆ ಯಾರಿಗೂ ಏನು ತೊಂದರೆ ಆಗುವಂಥದ್ದಲ್ಲ. ಇವರು ಮುಸ್ಲಿಮ್ಸ್ ಏನೋ ಇಲ್ಲ ನಮಗೇನೋ ಪ್ರಾಬ್ಲಮ್ ಆಗುತ್ತೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಯಾರಿಗೂ ಯಾರಿಗೂ ಏನು ತೊಂದರೆ ಆಗೋದಿಲ್ಲ. ಇದು ಒಳ್ಳೇದೇ ಮಾಡ್ತಾ ಇರೋದು. ಆಲ್ರೆಡಿ ಆಗಿದೆ.
ಅಂದ್ರೆ ಮುಸ್ಲಿಮರಿಗೆ ಯಾಕೆ ಕೊಡ್ತಿಲ್ಲ ಅಂತ ಹೇಳಿದ್ರೆ ವಲಸೆ ಬಂದಿರುವವರನ್ನ
Two thousand fourteen I think so, two thousand fourteen ಒಳಗಡೆ ಯಾರು ಬಂದಿದ್ದಾರೆ, ಹೌದು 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 ಅವ್ರಿಗೆ ನಮ್ಮ ಇಂಡಿಯನ್ ಸಿಟಿಸನ್ಶಿಪ್ ಕೊಡ್ತಾರೆ ಅಂತ ಅಂದ್ಬಿಟ್ಟು ಆಗಿರೋದ್ರಿಂದ ಇದು ಒಳ್ಳೇದೇ.
ಹೌದು ಬಂದಿದ್ದಾರೆ ಡಿಸೆಂಬರ್ ತರ್ಟಿ ಫಸ್ಟ್.
ಯಾರು
ಬಟ್ ಮುಸ್ಲಿಮ್ಸ್ ಅನ್ನ ಬಿಟ್ಟಿದಾರಲ್ಲ ಸರ್, ಅವ್ರಿಗಿಲ್ಲ ಅಂತ ಹೇಳಿದ್ದಾರೆ.
ಇಲ್ವಲ್ಲ, ಆ ಥರ ಏನಿಲ್ಲ. Two thousand fourteen two thousand four
ಮುಸ್ಲಿಮೇತರ ಅಂದ್ರೆ ಮುಸ್ಲಿಂ ಅವರನ್ನ ಹೊರತುಪಡಿಸಿ ಮಾತ್ರ ಆ ಆ- ಅಲ್ಲಿಂದ ಓಕೆ, ಬಟ್ ಈ ಎನ್ ಸಿ ಆರ್ ರಿಜಿಸ್ಟ್ರೇಷನ್ ಮಾಡಿರುವಂತವರಿಗೆ so ಈ ವಲಸೆ ಏನು ಬಂದಿರ್ತಾರೆ ಅವ್ರು ಟೆರರಿಸ್ಟ್ಗಳು ಆಗಿರ್ಬೋದು.
ಹೌದು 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 okay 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 yeah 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 ಬಾಂಗ್ಲಾದೇಶಿಂದ ಯಾ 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 ಓಕೆ ಓಕೆ ಅವ್ರನ್ನ ಆಚೆ ಕಡೆ ಇಡೋದು ಒಳ್ಳೇದೇ ಖಂಡಿತವಲ್ಲ. ಅವ್ರನ್ನ ಆಚೆ ಕಡೆ ಇಡೋದು ಭಾರಿ ಒಳ್ಳೇದೇ. ಅವ್ರನ್ನ ಆದಷ್ಟು ಬೇಗ ಕಳಿಸ್ಬಿಡೋದು ಇನ್ನೂ ಒಳ್ಳೇದೇ.
ಅಂದ್ರೆ ಈಗ ಪಾಕಿಸ್ತಾನ ಅನ್- ಪಾಕಿಸ್ತಾನ್ಗಳಲ್ಲಿ ಅಫ್ಘಾನಿಸ್ತಾನ್ಗಳಲ್ಲಿ ಹಿಂದೂಗಳು ಹೋದ್ರೆ ಒದ್ದು ಓಡಿಸ್ತಾರೆ, ಜಾಸ್ತಿ ವರ್ಷ ಇಟ್ಕೊಳ್ಳೋದಿಲ್ಲ.
ಹೌದು, ಹಂಡ್ರೆಡ್ ಪರ್ಸೆಂಟ್. ಹೌದು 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 ಹೌದು
ಈ ಒಂದು ಜಾರಿ ಆಗ್ತಿರೋದು ಇಲ್ಲೂ ಅದೇ ಪರಿಸ್ಥಿತಿ ಬರುತ್ತೆ. ಮುಸ್ಲಿಮರಿಗೆ ಆ, ಏನು ಪ್ರಾಮುಖ್ಯತೆ ಸಿಗೋದಿಲ್ಲ, ಅವ್ರು ವಂಚಿತರಾಗ್ತಾರೆ ಅನ್ನೋದು ಅವರ ಭಯ. ಅದಕ್ಕೆ ಪ್ರತಿಭಟನೆ ಮಾಡ್ತಿದ್ದಾರೆ.
ಅದೇ ಅದೇ ಆ ಥರದ್ದು ಆ ಥರ ಏನೂ ಇಲ್ಲ ಮೇಡಮ್.
ಇದ್ರ ಬಗ್ಗೆ ಏನ
ಅವ್ರು ಸುಮ್ಮನೆ ಅನ್ನೆಸೆಸರಿ ಅವರು ಇಲ್ಲ ನಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಎಲ್ರಿಗೂ ಈಕ್ವಲ್ ಒಂದು ಇದಿರೋದ್ರಿಂದ ಅವರು ಖುಷಿಯಿಂದ ಒಪ್ಕೋಬೇಕು ಇದನ್ನು. ಯಾಕಂದರೆ ನಮ್ಮ ಇಂಡಿಯಾ ಜಾತ್ಯತೀತ ಕಂಟ್ರಿ ಆಗಿರೋದ್ರಿಂದ.
ಇನ್ನು ಕೆಲವೊಂದು ಈಗ ಲೋಕಸಭೆ ಚುನಾವಣೆ ಹತ್ರದಲ್ಲಿದೆ, ಇದೊಂದು ರಾಜಕೀಯ ಅಜೆಂಡಾ ಅಂತ ಹೇಳಿ ಕೆಲವರು ಹೇಳ್ತಾರೆ, ಅದ್ರ ಬಗ್ಗೆ
ಓಕೆ ಓಕೆ ನನಗೇನೋ ಇಲ್ಲ ಅನ್ಸುತ್ತೆ. ಇದು ಯಾವಾಗಿಂದನೂ ಮಾಡಬೇಕು ಅಂತ ಇತ್ತು ಮೇಡಮ್, ಅದು ಇವಾಗ ಮಾಡಿದ್ದಾರೆ. ಬಟ್ ಇದನ್ನು ಮತ್ತೆ ಎಲೆಕ್ಷನ್ಗೆ ಲಿಂಕ್ ಮಾಡೋದು I don't think so.
ಸಮಂಜಸ
Yeah, it's not correct. But ಯಾವತ್ತೋ ಒಂದು ದಿವಸ ಆಗಬೇಕಾಗಿತ್ತು, ನಿನ್ನೆ ಜಾರಿಯಾಗಿದೆ. ಇದು ಒಳ್ಳೆಯದೇ. ಎಲ್ಲರೂ ಒಳ್ಳೆ ರೀತಿಯಲ್ಲಿ ನಾವು ಮೈಂಡಲ್ಲಿ ಸೆಟ್ ಮಾಡಿಕೊಂಡು ಇದನ್ನು ಬರ್ ಮಾಡಿಕೊಂಡ್ರೆ ಎಲ್ರಿಗೂ ಒಂಥರ ಒಳ್ಳೇದು. ಏನು ಅಂಥದ್ದೇನು ಪ್ರಾಬ್ಲಮ್ ಏನಾಗಲ್ಲ.
ಅಂದ್ರೆ ಅಸ್ಸಾಮಲ್ಲಿ ಇದು ಜಾರಿ ಆಗ್ಲಿಕ್ಕೆ ಹೋಗಿ ಸಾಕಷ್ಟು ಪ್ರತಿಭಟನೆ, ನೂರು ಜನ ಸಾವನ್ನಪ್ಪಿದ್ರು, ಅದು ನೋಡಿದ್ರೆ ಏನ್ ಅನ್ಸುತ್ತೆ?
ಹೌದು, ಅವ್ರವ್ರು ಯಾಕೋ ಮೋಸ್ಟ್ಲಿ ಅದನ್ನು ಅರ್ಥ ಮಾಡ್ಕೊಂಡಿಲ್ಲ ಅನ್ಸ್ ಅಂತ ಅನ್ಸುತ್ತೆ ನನಗೇನೋ. ಏಕರೂಪ ಕಾಯ್ದೆ, ಪೌರತ್ವ ಕಾಯ್ದೆ ಅವರು ಅರ್ಥ ಮಾಡ್ಕೊಂಡಿಲ್ಲ ಅನ್ಸುತ್ತೆ. ಕೆಲವರು ಈ ಬುದ್ಧಿಜೀವಿಗಳು ಅಥವಾ ಯಾರನ್ನ ಇಂಟೆಲೆಕ್ಚುಯಲ್ ಫೆಲೋಸ್ ಸ್ವಲ್ಪ ಅರ್ಥ ಮಾಡಿಸಿದ್ರೆ ಅವರು ರೆಡಿ ಆಗ್ತಾರೆ ಅಂತ ನನ್ನ ಒಂದು ಯಾ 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 ಏನು ಏನು ಆಗೋದಿಲ್ಲ, ನಿಮಗೆ ಈ ಥರ ಬೆನಿಫಿಟ್ಸು ಇದೆ ಅಂತಂದ್ಬಿಟ್ಟು ಹೇಳ್ಬಿಟ್ಟು ಅವ್ರಿಗೆ ತಿಳುವಳಿಕೆ ಮಾಡಿಕೊಟ್ರೆ ಖಂಡಿತವಾಗ್ಲೂ ಅವರು ಒಪ್ಕೋತಾರೆ ಅಂತ ನನ್ನ ಭಾವನೆ.
ಒಂದಿಷ್ಟು
ಒಳ್ಳೇದೇ ಮೇಡಮ್, ಅವನ್ನೆಲ್ಲ ಮಾಡೋದು ಮೋದಿಯವ್ರು ಮಾಡ್ತಾ ಇರೋದೆಲ್ಲ ಒಳ್ಳೇದೇ ಮೇಡಮ್. ಈ ಕಾಂಗ್ರೆಸ್ನವ್ರು ಬಂದಿನೇ ಎಲ್ಲ ಎಕ್ಕೊಟ್ಟೋಯ್ತು. ನಮಗೇನೋ ನಮ್ಮ ಹಿಂದೂಗಳಿಗೆ ಮಾಡೋದು ಒಳ್ಳೇದು ಮೇಡಮ್, ಮೋದಿ ಸಾಹೇಬರು ಮಾಡ್ತಾ ಇದ್ದಾರೆ. ಮುಸ್ಲಿಮ್ಸ್ಗೆಲ್ಲ ಮಾಡಿ ಎಲ್ಲ ಕಾಂಗ್ರೆಸ್ ಬಂದು ಮಾತೆತ್ತರೆ ಮುಸ್ಲಿಮ್ಸು. ಇವಾಗ ದಾನ್ ಇದಾಗ ಇದಾಗ್ಬಿಟ್ಟಿದೆ ಇವಾಗ ದಾಮರೆಗಳು ಜಾಸ್ತಿ. ಅದಕ್ಕೋಸ್ಕರ ಅವ್ರನ್ನ ಒಂದು ಸ್ವಲ್ಪ ಕೆಳಗಡೆನೆ ಮಡಗಬೇಕು, ಮೋದಿ ಸಾಹೇಬರು ಮೇಲಕ್ಕೆ ಬರಬೇಕು.
C A A ಜಾರಿ ಆಗೋದ್ರಿಂದ ಈಗ ಮುಸ್ಲಿಮ್ಸೇ ಜಾಸ್ತಿ ಪ್ರತಿಭಟನೆ ಮಾಡ್ತಿರೋದು, ನಮಗೆ ಇದನ್ನ ಅನ್ವಯಗೊಳಿಸ್ತಾ ಇಲ್ಲ, ನಮ್ಮನ್ನ ಹೊರತುಪಡಿಸಿ
ನೋಡಿ, ನಮ್ಮ ಹಿಂದೂಗಳಿಗೆ ಯಾವುದೂ ಇಲ್ಲ, ಎಲ್ಲ ಸರ್ಕಾರಿ ಸವಲತ್ತು ಏನಿದೆ ಎಲ್ಲ ಮುಸ್ಲಿಮ್ಸೇ ಅನುಭವಿಸ್ತಾ ಇರೋದು. ನಮ್ಮ ಹಿಂದೂಗಳಿಗೆ ಏನಿದೆ? ಏನಿಲ್ಲ. ಆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂದರೆ ಅದು ಇಲ್ಲ, ಬಂದವನಿಗೆ ಗೊತ್ತು ಹೋಯ್ತು. ಆ ರೇಷನ್ ಹತ್ತು ಕೆ ಜಿ ಕೊಡ್ತೀನಿ ಅಂದರು ಮೂರು ಕೆ ಜಿಗೆ ಬಂದರು. ಎಷ್ಟೊಂದಿದೆ ನೋಡಿ, ಎಲ್ಲ ಹಾಳು ಮಾಡಿದ್ದಾರೆ. ಮೋದಿಯವ್ರ ಸರ್ಕಾರದಲ್ಲಿ ಹೆಂಗೋ ಐದು ಕೆ ಜಿ ಬರ್ತಾಯಿತ್ತು, ಅದರ ತಲೆ ಮೇಲೂ ಕಲ್ಲು ಬಿದ್ದಿದೆ ಇವಾಗ.
C A A ಜಾರಿಯಿಂದ ಮುಸ್ಲಿಮ್ಸ್ಗೆ ಏನು ತೊಂದರೆ ಆಗಲ್ಲ ಅನ್ಸುತ್ತೆ ನಿಮಗೆ?
ಏನು ತೊಂದರೆ ಅವ್ರಿಗೆ? ಯಾವ ತೊಂದರೆ ಬಿಡಿ, ಅವ್ರಿಗೆ ಯಾವುದೂ ಆಗಲ್ಲ ಅವ್ರಿಗೆ.
ಆದ್ರೂ ಕೂಡ ಪ್ರತಿಭಟನೆ ಮಾಡ್ತಿದ್ದಾರಲ್ಲ ಸರ್ ಮುಸ್ಲಿಮರು.
ಮಾಡ್ತಾರೆ, ಅವ್ರಿಗೆ ಬೇಕು ಬೇಕು ಅಂತ ಮಾಡ್ತಾರೆ ಮೇಡಮ್. ಅವರು ಬೇಕು ಬೇಕು ಅಂತಾನೆ ಅವ್ರು ಮಾಡೋದು. ಹ್ಞೂ ಹಿಂಗಾಗಿದೆ ಮೇಡಮ್ ಅದು ಕತೆ. ಕಾಂಗ್ರೆಸ್ ಸರ್ಕಾರ ನೋಡಿ, ನಮ್ಮ ಆಟೋದವ್ರಿಗಂತೂ ತುಂಬ ಅಧ್ವಾನ. ಎಲ್ಲ ಫ್ರೀ ಮಾಡಿದ್ರು. ಹಾಂ, ಫ್ರೀ ಮಾಡಿಬಿಟ್ಟು ನೋಡಿ ನಾವೆಲ್ಲ ಎಲ್ಲಿ ಹೋಗೋದು? ಮಕ್ಳಿಗೆ ಫೀಸ್ ಕಟ್ಟೋಕ್ಕಾಗಲ್ಲ ಮೇಡಮ್. ಮನೆ ಬಾಡಿಗೆ ಕಟ್ಟೋದ, ಮಕ್ಳಿಗೆ ಫೀಸ್ ಕಟ್ಟೋದ, ತುಂಬ ಕಷ್ಟ ಆಗ್ಬಿಟ್ಟಿದೆ ಇವಾಗ. ಈ ಥರ ಎಲ್ಲ ಮಾಡಿದ್ದಾರೆ ಇವರು. ಸಿದ್ದರಾಮಯ್ಯನಿಗಂತೂ ಏನು ಏನು ಏನಂದ್ರೂ ಪಾರಿಲ್ಲ ಅಷ್ಟು. ಅವನು ಯಾವಾಗಾರ ಕೂತ್ಕೊಳ್ಳಿ, ಮಳೆ ಮಳೆನೇ ಇರಲ್ಲ. ಕುಡಿಯಕ್ಕೆ ನೀರು ನೋಡಿ ಇವಾಗ ಏನಾರು ಬೆಂಗಳೂರಲ್ಲಿ ಇದೆಯಾ? ಅಲ್ಲ, ನೋಡ್ತಾ ಇದ್ದೀರಲ್ಲ ನೀವೇನೆ, ಕುಡಿಯಕ್ಕೆ ನೀರೇ ಇಲ್ವಲ್ಲ ಮೇಡಮ್. ಹ್ಞೂ
ಓಕೆ, ಸೊ ಈ ನಮ್ಮ ಟಾಪಿಕ್ C A A ಜಾರಿ ಆಗೋದ್ರಿಂದ ಯಾವುದೇ ತೊಂದರೆ ಆಗೋದಿಲ್ಲ,
ಯಾವುದೂ ಆಗಲ್ಲ ಮೇಡಮ್, ಮಾಡೋದು ಒಳ್ಳೇದೇನೆ.
ಯಾವುದೇ ಪ್ರತಿಭಟನೆ ಮಾಡೋ ಅವಶ್ಯಕತೆನೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾವುದೂ ತೊಂದರೆ.
ಮುಸ್ಲಿಮರು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಸೇಫ್ ಆಗಿದ್ದಾರೆ.
ಅವ್ರಿಗೇನು ಚೆನ್ನಾಗಿದ್ದಾರೆ ಮೇಡಮ್ ಅವರು, <laughs> ಅವ್ರಿಗೇನು ಚೆನ್ನಾಗೇ ಇದ್ದಾರೆ.
ಮಾಡೋದು ಒಳ್ಳೇದೇನೆ. ಯಾಕೆಂತಂದರೆ ಬಾಕ್ ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಶ್ರೀಲಂಕಾ ಎಲ್ಲ ಕಡೆ ಎಲ್ಲ ತುಂಬ ಹಿಂದೂಗಳಿಗೆ ತುಂಬಾ ತೊಂದರೆಗಳಾಗಿದೆ, ತುಂಬ ಜನ ಸಾವಾಗಿದೆ, ತುಂಬ ಜನನ ಕನ್ವರ್ಟ್ ಮಾಡಿದ್ದಾರೆ. ಸೊ ಈ ಥರ ಆಗಿರೋದ್ರಿಂದ ನಮ್ಮ ನಮ್ಮವರು ಅನ್ನೋದು ಈ ಕಡೆ ಎಲ್ಲ ಚೆದರೋಗಿದ್ದಾರೆ.
ಅಂದ್ರೆ ನಿಮಗೆ ಯಾಕೆ ಅನ್ಸುತ್ತೆ ಸರ್, ಒಂದು ಕಡೆ ಮುಸ್ಲಿಂ ಮುಸ್ಲಿಂ ಜನಾಂಗದವರು ಪ್ರತಿಭಟನೆಯನ್ನ ಎಲ್ಲಾ ಕಡೆ, ಈಗ ಅಸ್ಸಾಮಲ್ಲಿ ನಿಮಗೆ ಗೊತ್ತಿತ್ತು ಎರಡ್ ಸಾವಿರದ ತೊಂಬತ್ತರಲ್ಲಿ ಜಾರಿ ಮಾಡ್ಲಿಕ್ಕೆ ಹೋಗಿ ದೊಡ್ಡ ದೊಡ್ಡ ಪ್ರತಿಭಟನೆಗಳು, ನೂರು ಜನ ಸಾವನ್ನಪ್ಪಿದ್ರು. ಅದನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಪ್ರತಿಭಟನೆಗಳಾದ?
ಮೇಡಮ್, ಈಗ ಪ್ರತಿಭಟನೆ ಆಗತ್ತೆ, ಯಾಕಾಗತ್ತೆ, ಎಲ್ಲಾಗತ್ತೆ, ಯಾವ ಕಾರಣಕ್ಕಾಗತ್ತೆ ಅನ್ನೋದ್ರ ಬಗ್ಗೆ ನೋಡ್ಕೋಬೇಕಾಗತ್ತೆ. ಇವಾಗ ಸಂಗ್ ಸ್ವತಂತ್ರ ಸಂಗ್ರಾಮ ಆಯಿತು, ಆರೂವರೆ ಲಕ್ಷ ಜನ ಸತ್ರು. ಹೇಗೆ ಸತ್ರು ಅಂತ ಕೇಳಿದ್ರೆ ಹೇಗೆ ಹೇಳ್ತೀರಾ?
ಅದರದ್ದೇ ಆದಂಥ
ಅಂದ್ರೆ ಎಲ್ಲೋ ಒಂದು ಕಡೆ ಈಗ ಕೇಂದ್ರ ಸರ್ಕಾರ ಜಾರಿ ಮಾಡ್ತಾ ಇರುವಂತಹ ಇದೇ ಒಂದು ಗಲಭೆಗೆ ಕಾರಣ ಆಗ್ತಿದೆ. ಇದೊಂದು ಪೊಲಿಟಿಕಲ್ ಅಜೆಂಡಾ, ನೆಕ್ಸ್ಟ್ ಲೋಕಸಭೆ ಚುನಾವಣೆಗೋಸ್ಕರ ಮಾಡ್ತಿದ್ದಾರೆ ಅಂತ ಹೇಳಿ ಕೆಲವೊಂದಿಷ್ಟು ಜನ ಹೇಳ್ತಾರೆ.
ಖಂಡಿತ ಮೇಡಮ್, ಖಂಡಿತ. ಏನಂತಂದರೆ ಇವಾಗ ಯಾವುದೇ ಒಂದು ಸರ್ಕಾರ ಇರ್ಬೋದು, ಅವರು ಅವ್ರ ಪರವಾಗಿ ಏನು ಬೇಕೋ ಅವ್ರ ಮ್ಯಾನಿಫೆಸ್ಟೋಗಳು ಮಾಡ್ಕೊಳ್ತಾರೆ, ಅವ್ರ ಬಗ್ಗೆ ಬೂಸ್ಟ್ ಮಾಡ್ಕೊಳ್ತಾರೆ, ಮಾಡಿಲ್ದೇ ಇರೋದನ್ನು ಇಲ್ಲದೇ ಇರೋದು ಸುಳ್ಳುಗಳು ಹೇಳ್ತಾರೆ. ಇದು ಇವತ್ತಿಂದಲ್ಲ, ನಲವತ್ತೇಳರಿಂದನೂ ನಡ್ಕೊಂಡು ಬರ್ತಾ ಇದೆ. ಸೊ ಅದರಿಂದ ಇದರಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ನಾವು ಹೇಳೋದಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಅಷ್ಟು ಅನಲೈಸ್ ಮಾಡಿ ಅದಕ್ಕೆ ರಿಪೋರ್ಟ್ ಕೊಟ್ಟಿರೋರು ಇದುವರೆಗೂ ಎಪ್ಪತ್ತೈದು ವರ್ಷದಲ್ಲಿ ಯಾರೂ ಇಲ್ಲ. ಯಾಕೆ ಅಂತಂದರೆ ಅಷ್ಟನ್ನು ತಲೆ ಕೆಡಿಸ್ಕೊಳ್ಳೋಷ್ಟು ಜನಕ್ಕೆ ಟೈಮೂ ಇಲ್ಲ, ಆ ಥರದವರು ಯಾರೂ ಬಂದೂ ಇಲ್ಲ. ಆ ಥರದ ಮೇಲೆ ಯಾವುದು ರೆವಲ್ಯೂಷನ್ ಇಲ್ಲ.
ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್, ಸಿ ಎ ಜಾರಿ ಮಾಡೋದು?
ಮಾಡೋದು ಒಳ್ಳೇದು ಮೇಡಮ್, ಮಾಡೋದು ಒಳ್ಳೇದು. ಯಾಕೆ ಅಂತಂದರೆ ನಮ್ಮ ಜನ ನಮ್ಮವ್ರು ಎಲ್ಲೇ ಇದ್ದರೂ ಕೂಡ, ಇವಾಗ ನೋಡಿ ಮುಸ್ಲಿಮ್ಸಲ್ಲಿ ಮುಸ್ಲಿಮ್ಸ್ ಎಲ್ಲೇ ಇದ್ದರೂ ಕೂಡ ನಮ್ಮ ಅಣ್ಣ ತಮ್ಮಂದ್ರು ಅಂತ ಹೇಳ್ತಾರೆ ಅವರು. ನಮ್ಮಲ್ಲಿ ಆ ಥರ ಇಲ್ಲ. ಸ್ವಂತ ಅಣ್ಣ ತಮ್ಮಂದ್ರಲ್ಲೇ ಯಾರು ನಮ್ಮವರು ನಮ್ಮ ತನ ನಮ್ಮ ಅಣ್ಣ ನಮ್ಮ ತಮ್ಮ ಅಂತ ಹೇಳ್ಕೊಳ್ಳಲ್ಲ. ಬಟ್ ಆ ಥರದ್ರಲ್ಲಿ ಒಂದು ಚೇಂಜ್ ಮಾಡಿದ್ದಾರೆ ಅಂದರೆ ಮೋದಿಗೆ ನಿಜವಾಗ್ಲೂ ಇದನ್ನು ನಾವು ಅಪ್ರಿಷಿಯೇಟ್ ಮಾಡಲೇಬೇಕು. It's a very good move. So ಇದನ್ನು ಯಾರೂ ಮಾಡಲಿಲ್ಲ. ಸೊ ಇವಾಗ ಅಕ್ಕಪಕ್ಕ ಇರೋರು ಎಲ್ಲರೂ ನಮ್ಮಲ್ಲಿ ಬಂದರೆ ಇಲ್ಲಿ
ಮುಸ್ಲಿಮರು ಪ್ರತ್ಯೇಕವಾಗಿ ಉಳಿದು ಬಿಡ್ತಾರೆ, ಅವರಿಗೆ ಪ್ರಾಮುಖ್ಯತೆ ಸಿಗೋದಿಲ್ಲ, ಯಾಕಂದ್ರೆ ಅವರನ್ನ ಬಿಟ್ಟು ಇದನ್ನ ಮಾಡ್ತಿದ್ದಾರೆ, ಮುಸ್ಲಿಮರಿಗೆ ಅವಕಾಶವನ್ನ ಕೊಡ್ತಾರೆ.
ಇಲ್ಲ ಮೇಡಮ್, ಇಲ್ಲ ಇಲ್ಲ ಏನು ಇಲ್ಲ ಇಲ್ಲ ಆ ಥರ ಏನಿಲ್ಲ. ಯಾಕೆ ಅಂತಂದರೆ ಮುಸ್ಲಿಮು ನಮ್ಮ ದೇಶದ ನಮ್ಮ ದೇಶದ ಧರ್ಮ ಅಲ್ಲ. ನಲವತ್ತೇಳರ ಇವ ಇವಾಗ ನೀವು ಹಿಸ್ಟ್ರಿ ನೋಡ್ಕೊಳ್ತಾ ಹೋದರೆ ಮುಸ್ಲಿಮ್ಮು ಕ್ರಿಶ್ಚಿಯನ್ನು ನಮ್ಮ ದೇಶದ ನಮ್ಮದು ಧರ್ಮನೇ ಅಲ್ಲ, ಅದೆಲ್ಲ ಹೊರಗಡೆಯಿಂದ ಬಂದಿರೋದು.
ಹಾಗೆ
ಸೊ ಅದರಿಂದ ನಾವು ಅದ್ರ ಬಗ್ಗೆ ಇಂಪಾರ್ಟೆನ್ಸ್ ಕೊಡೋದೇನು ಬೇಕಾಗಿಲ್ಲ. ಇದ್ರೂ ಇದ್ದಾರೆ, ಇರ್ತಾರೆ. ಇವಾಗ ಪ್ರಪಂಚದಲ್ಲಿ ಎಲ್ಲ ಕಡೆನೂ ಕ್ರಿಶ್ಚಿಯನ್ಸ್, ಮುಸ್ಲಿಮ್ಸ್, ಹಿಂದೂಸ್ ಇದ್ದಾರೆ, ಅದೇ ಥರ ಅವರು ಇರ್ತಾರೆ ಅಷ್ಟೇ. ನಮ್ಮ ಹಿಂದೂಗಳಿಗೆ ಇವಾಗ ತೊಂದರೆ ಆಗಿರೋದ್ರಿಂದ ಎಪ್ಪತ್ತೈದು ವರ್ಷದಿಂದ ತೊಂದರೆ ಅಂತಲ್ಲ, ಐನೂರು ಶತಮಾನಗಳಿಂದ ತೊಂದರೆಗಳಾಗಿದೆ. ಸೊ ಅದರಿಂದ ಅವ್ರಿಗೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ಈ ಒಂದು ಕಾಯ್ದೆ ಮಾಡಿರೋದು ತುಂಬ ಒಳ್ಳೆಯದು.
ಇದು ವೋಟ್ ಬ್ಯಾಂಕ್ ಅಜೆಂಡಾ ಅಂತ ಅನ್ಸುತ್ತೆ ನಿಮ್ಗೆ?
ಹೇಳೋಕ್ಕಾಗಲ್ಲ, ಬಟ್ ಏನಂದರೆ ಎಲ್ಲದನ್ನೂ ನಾವು ನೆಗೆಟಿವ್ ಆಗಿ ನೋಡೋಕ್ಕಾಗಲ್ಲ, ಎಲ್ಲದನ್ನೂ ನೆಗೆಟಿವ್ ನೋಡೋಕ್ಕಾಗಲ್ಲ.
ಸಿ ಎ ಜಾರಿ ಮಾಡ್ತಿರೋದು ಸರಿ
ಯಾಕಂದರೆ ಖಂಡಿತ ಒಳ್ಳೆಯದು. ಯಾಕಂದರೆ ಯಾರು ದೌರ್ಜನ್ಯಕ್ಕೊಳಗಾಗಿದ್ದಾರೆ ಸಾವಿರಾರು ವರ್ಷದಿಂದ, ಅವ್ರಿಗೊಂದು ಒಳ್ಳೇದಾಗ್ತಾ ಇದೆ ಅಂತಂದರೆ ನಾವು ಅದು ಅಪ್ರಿಷಿಯೇಟ್ ಮಾಡಲೇಬೇಕು.
ಅದು ಏನು ಅವ್ರು ಮಾಡೋದು ಅವ್ರು ಮಾಡ್ಕೋತಾರೆ, ಎಲ್ಲ ಒಳ್ಳೇದಕ್ಕೆ ಮಾಡೋದು ಏನೋ ಅಲ್ವಾ. ಅವ್ನು ಮೋದಿ ಬಂದಿರೋದು ಒಳ್ಳೇದು. ಅವ್ರು ಎಲ್ಲಿದ್ದರೂ ಅವರೇ ದೇಶ ಆಳಬೇಕು ಅಂತ ನಮಗೆ ಖುದ್ದಾಗಿ ಹೇಳ್ತಾ ಇದ್ದೀವಿ. ಅವ್ರು ಇರೋದ್ರಿಂದ ನಮ್ಮ ದೇಶ ಬದುಕೊಂಡಿರೋದು, ಇಲ್ಲ ಅಂದರೆ ಬದುಕೋಕ್ಕಾಗಲ್ಲ. ಈ ಬೇರೆಯವ್ರ ಕೈಲಿ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಯಾವತ್ತೋ ಮಾರ್ಕೊಂಡು ಕೇರ್ಕೊಂಡು ತಿನ್ಕೊಂಡು ಹೊಂಟೋಗಿರೋರು. ಈ ಸಿದ್ದರಾಮಯ್ಯ ಬಂದು ಏನು ಮಾಡ್ತಾಯಿಲ್ಲ ಅವನು. ಎಲ್ಲ ಬರೀ ಸಾಬ್ರು ಸಾಬ್ರು, ಅವ್ರು ಬಸದಿಗೆ ಹೋಯ್ತಾನೆ ಅಲ್ಲ ಅಂತಾನೆ, ಅವ್ರಿಗೇನೆ ಎಲ್ಲ ಹೆಚ್ಚು ಸೌಲಭ್ಯ ಎಲ್ಲ ಅವನಿಗೆ ಕೊಡ್ತಾ ಇರೋದು. ನಮ್ಮ ದೇಶಕ್ಕೆ ಏನು ಮಾಡಿದ್ದೆ ಅಲ್ಲ ಅವನು. ಬೇಕಾದ್ರೆ ಅವ್ನು ಎಲ್ಲಿ ಎಲ್ಲೇ ನಿಂತರು ಸೋತಿರೋನು. ಮಗನ್ನ ಕಿತ್ತಾಕ್ಬಿಟ್ಟು ಮಗನ್ನ ಕಿತ್ತಾಕ್ಬಿಟ್ಟು ಅವ್ನ ಕ್ಷೇತ್ರದಲ್ಲಿ ಅವ್ನು ಎದ್ದು ಗೆದ್ದಿರೋದು ಅಷ್ಟೇ. ಬೇರೆ ಕಡೆ ನಿಲ್ಲಿಸ್ ಇದೇ ಇಲ್ಲ ಅವನಿಗೆ. ಬೇರೆ ಕಡೆ ನಿಂತ್ಕೊಂಡ್ರು ಸು ಗೆಲ್ಲಲ್ಲ ಅವನು. ಅದಕ್ಕೆ ಆ ಮಗನ್ನ ನಿಲ್ಲಿಸ್ದಲೇ ಅವ್ನು ನಿಂತು ಗೆದ್ದು ಎಲ್ಲ ಮುಸ್ಲಿ
ಸರ್. ಈಗ ಪೌರತ್ವ ತಿದ್ದುಪಡಿ ಕಾಯ್ದೆಯಿಂದ ಮುಸ್ಲಿಮರನ್ನ ಸೇರಿಸ್ಕೊಳ್ಳೋದಿಲ್ಲ, ನಮ್ಮನ್ನ ಬಿಟ್ಟು ಬಿಡ್ತಾರೆ ಅನ್ನುವ ಭಯದಿಂದ ಪ್ರತಿಭಟನೆ ಮಾಡ್ತಾರೆ ಅಂತ ನಿಮ್ಗೇನ್
ಅದೇನಿಲ್ಲ ಮೇಡಮ್, ಅವ್ರು ಅವ್ರು ಮಾಡ್ಕೊಳ್ಳೋದು ಮಾಡ್ಕೋತಾ ಇರ್ತಾರೆ ಮೇಡಮ್. ಬೇಕು ಬೇಕು ಅಂತಲೇ ಉಲ್ಲಂಘನೆ ಮಾಡ್ತಾರೆ, ಬೇಕು ಬೇಕು ಅಂತಲೇ ಪ ಕೂಗಾಡಿಸ್ತಾರೆ, ಬೇಕು ಬೇಕು ಅಂತ ದಂಗೆ ಏಳಿಸ್ತಾರೆ, ಬೇರೆಯವ್ರ ಕೈಲಿ ಬೇಕಾದ್ರೆ ಓಡಾಡಿಸ್ತಾರೆ, ಕಲ್ಲು ಓಡಿಸ್ತಾರೆ, ಬೇಕಾದ್ರೆ ಏನೇನೋ ಇದು ಸೌಕರ್ಯ ಸೌಲಭ್ಯ ಮಾಡಿಸ್ತಾರೆ, ಬೇಕು ಬೇಕು ಅಂತ ಕಿರಿಕ್ ಮಾಡ್ತಾರೆ. ಅದಕ್ಕೆಲ್ಲ ಎದುರೋರಲ್ಲ ಇವರು. ಅದೇನೇ ಮಾಡಿದ್ರು ತಲೆ ಕೆಡಿಸ್ಕೊಳ್ಳೋಕ್ಕಿಲ್ಲ. ಮೋದಿ ಸಾಹೇಬ್ರೇ ಬರಬೇಕು ಅಂತ ನಮ್ಗಿಷ್ಟ ಮೇಡಮ್.
ಇದರಿಂದ ಇದನ್ನು ಅಪೋಸ್ ಮಾಡೋದು ಕಾಂಗ್ರೆಸ್ ಅವ್ರಿಗೆ ಇದರಿಂದ ಲಾಭ. ಯಾಕೆ ಅಂತ ಹೇಳಿದ್ರೆ ಮೋದಿ ಹೆಸರನ್ನು ಕೆಡಿಸ್ಬೇಕು ಅಂತ. ಸಿ ಎನ್ ಎನ್ ಮಾಡೋದ್ರಿಂದ ಇಲ್ಲಿರೋ ಮುಸ್ಲಿಮ್ಗೆ ಯಾವುದೂ ತೊಂದರೆ ಏನಿಲ್ವಲ್ಲ. It is a very clear cut. Congress ಅವರು ದಾರಿ ತಪ್ಪಿಸ್ತಾ ಇದ್ದಾರೆ. ಸಿ ಎನ್ ಎನ್ ಮಾಡೋದು ಒಳ್ಳೇದೇನೆ.
ಎಲ್ಲ ಒಂದ್ ಕಡೆ ಈಗ ಮುಸ್ಲಿಮರ ಅಳಲು ಏನಂತ ಹೇಳಿದ್ರೆ, ನಮ್ಮನ್ನ ಹೊರಗಿಟ್ಟು ನಮಗೆ ಪ್ರಾಮುಖ್ಯತೆಯನ್ನ ಕೊಡೋದಿಲ್ಲ, ಇದು ಜಾರಿ ಆದ್ರೆ ನಾವು ಒಂದು ಹೊರಗಡೆ ಉಳ್ಕೊಬಿಡ್ತೀವಿ, ನಮ್ಮನ್ನ ಸೇರಿಸ್ತಾ ಇಲ್ಲ ಅಂತ ಹೇಳಿ.
ಖಂಡಿತ ತಪ್ಪು, ಖಂಡಿತ ತಪ್ಪು. ಇಲ್ಲಿರೋ ಮುಸ್ಲಿಮ್ಗಳಿಗೆ ಯಾವುದೇ ರೀತಿಯಂತ ತೊಂದರೆ ಖಂಡಿತ ಇಲ್ಲ. ಇದನ್ನು ಅವ್ರು ಫಸ್ಟ್ ತಿಳ್ಕೊಬೇಕು. ನೀವು ಮಾಧ್ಯಮದವರು ಇದು ಇದ್ರ ಮುಖಾಂತರ ನೀವು ಅವ್ರಿಗೆ ಪ್ರಚಾರ ಕೊಡಬೇಕು. ಕಾಂಗ್ರೆಸ್ನವರು ಅಪೋಸ್ ಮಾಡ್ತಾ ಇದ್ದಾರೆ ಅದನ್ನ. ಅವ್ರು ಬೇಳೆ ಬಯಸ್ಕೊಳ್ಳೋದಕ್ಕೆ ಕಾಂಗ್ರೆಸ್ನವರು ಇದು ಅವ್ರ ಮೇಲೆ ಗೂಬೆ ಕೂರಿಸ್ತಾರೆ ಬಿ ಜೆ ಪಿ ಮೇಲೆ. ಸಿ ಎನ್ ಎನ್ ಜಾರಿ ಮಾಡೋದ್ರಿಂದ ಮುಸ್ಲಿಮ್ಗೆ, ಇಂಡಿಯಾದಲ್ಲಿರೋ ಮುಸ್ಲಿಮ್ಗೆ, ನಮ್ಮ ಇಂಡಿಯಾದಲ್ಲಿರೋ ಮುಸ್ಲಿಮ್ಗೆ ಯಾವುದೇ ತೊಂದರೆ ಇಲ್ಲ.
ಓಕೆ, ಸೊ ಈಗ ಬೇರೆ ಕಡೆ ಆಗಿದ್ರೆ ಅಫ್ಘಾನಿಸ್ತಾನ್, ಪಾಕಿಸ್ತಾನ್ ಅಥವಾ ಬೇರೆ ರಾಷ್ಟ್ರಗಳು, ನಮ್ಮ ಏನು ಮುಸ್ಲಿಂ ರಾಷ್ಟ್ರಗಳು ಸುತ್ತಮುತ್ತ ಇದ್ದಾವೆ, ಅಲ್ಲಿ ಆಗಿದ್ದಿದ್ರೆ ಕನ್ನಡಿಗರನ್ನ ಒದ್ದು ಓಡಿಸುವಂತಹ ಸಾಮರ್ಥ್ಯವನ್ನು ಅವರು ಹೊಂದಿದ್ದಾರೆ, ಹಾಗೆ ಮಾಡಿದ್ದಾರೆ ಇವು ಕೂಡ. ಹಾ
ಖಂಡಿತ ಖಂಡಿತ ಇದನ್ನ ಇದನ್ನ ಇಲ್ಲಿರೋ ಮುಸ್ಲಿಮ್ಗಳು ತಿಳ್ಕೊಬೇಕಿದ್ನ.
ಹಾ ಸೊ ಹಾಗಿದ್ರೆ ಸರ್, ಇಲ್ಲೂ ಕೂಡ ಅದೇ ಕೆಲಸ ಆಗ್ತಿದೆ, ನಮ್ಮನ್ನ ಸೈಡ್ ಲೈನ್ ಮಾಡ್ತಿದ್ದಾರೆ.
ಹ್ಞೂ
ಸಿ ಎ ಎ ಜಾರಿ ಆದ್ರೆ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಅಡಿಯಲ್ಲಿ ನಮ್ಮನ್ನ ಪ್ರತ್ಯೇಕವಾಗಿ ಇಟ್ಟು ಬಿಡ್ತಾರೆ, ನಮ್ಮನ್ನ ಕಡೆಗಣಿಸ್ತಾರೆ ಅನ್ನೋದು ಅವರ ಒಂದು ಇದು. ಅದಕ್ಕೆ ಪ್ರತಿಭಟನೆಯಲ್ಲಿ ಈಗ ಅಸ್ಸಾಮಲ್ಲಿ ಜಾರಿ ಮಾಡುವಂತ ಸಂದರ್ಭದಲ್ಲಿ ನೂರು ಜನ ಸತ್ರು ಆ ಒಂದು ಪ್ರತಿಭಟನೆಯಲ್ಲಿ. ಇದನ್ನ ನೋಡಿದ್ರೆ ಇಲ್ಲೂ ಗಲಭೆ ಆಗತ್ತೆ ಅಂತ ಹೇಳಿ ಅನ್ಸುತ್ತಾ?
ಖಂಡಿತ ಇಲ್ಲ. ಇದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು. ಇದು ಸಿ ಎನ್ ಎನ್ ಮಾಡೋದು ಒಳ್ಳೆಯದು. ಇದರಿಂದ ಮುಸ್ಲಿಮರಿಗೆ ಯಾವುದೇ ತೊಂದರೆ ಇಲ್ಲ. ಪ್ರಚೋದನೆಗೆ ಯಾರು ಒಳಗಾಗಬಾರ್ದು. ಇದನ್ನು ಮಾಡ್ತಕ್ಕಂಥವ್ರು ಕಾಂಗ್ರೆಸ್ ನಾಯಕರು.
ಸೊ ಕಾಂಗ್ರೆಸ್ ಇದಕ್ಕೆಲ್ಲ ಮೂಲ ಕಾರಣ.
ಕಾಂಗ್ರೆಸ್ಸೇ ಇದಕ್ಕೆಲ್ಲ ಮೂಲ.
ಸೊ ಮೋದಿ ಅವರು ಇದನ್ನ ಜಾರಿಗೊಳಿಸ್ತಾ ಇರೋದು ಸರಿ ಅನ್ಸುತ್ತೆ.
ಖಂಡಿತ ಸರಿ. ಇದು ಮನಮೋಹನ್ ಸಿಂಗ್ ಪೀರಿಯಡಲ್ಲೂ ಇಂದಿರಾ ಗಾಂಧಿ ಪೀರಿಯಡಲ್ಲೂ ಇತ್ತು, ಜಾರಿ ಮಾಡಲಿಲ್ಲ ಅಷ್ಟೇ. ಈಗ ಮೋದಿ ದಿಟ್ಟತನದಿಂದ ಇದನ್ನು ಮಾಡ್ತಾ ಇದ್ದಾರೆ. ಇದನ್ನೆಲ್ಲರೂ ನಾವು welcome ಮಾಡಬೇಕು.
ಇನ್ನು ಓಕೆ, ಪಾಕ್ ಘೋಷಣೆ, ಪಾಕ್ ಪರ ಘೋಷಣೆ ಕೂಗಿದ್ದು ಇದೆ ಈ ಒಂದು ಏನು ಮೊನ್ನೆ ಸಂಸತ್ನಲ್ಲಿ ಕೂಗಿದ್ದಾರೆ. ಸೊ ಅದೊಂದು ನೋಡಿದಾಗ ನಿಮ್ಗೆ ಏನ್ ಅನ್ಸ್ತು ಸರ್? ಇದೇ ಪ್ರಸಂಗ ಎಲ್ಲಾದ್ರೂ ಪಾಕಿಸ್ತಾನಲ್ಲಿ ನಡೆದಿದ್ರೆ ಏನಾಗ್ತಿತ್ತು?
ಇದನ್ನು ಮೊದಲು ನಮ್ಮ ರಾಜಕಾರಣಿಗಳು ತಿಳ್ಕೊಬೇಕು. ಇದನ್ನು ತಿಳ್ಕೊಳ್ದೆ ಇವರು ಅನ್ಯಾಯ ಅವ್ರನ್ನ ಎತ್ಕೊಟ್ಟು ಅವ್ರು ಮಾಡ್ತಾ ಇರೋದು. ಮೇಡಮ್, ಈ ಒಂದು ಗಲಾಟೆ ಆಗಬೇಕು ಅಂದರೆ ಯಾರಾದರೂ ಕುಮ್ಮಕ್ಕಿಲ್ದೆ ಮಾಡೋಕ್ಕಾಗಲ್ಲ. ಅದು ವಿಧಾನಸೌಧದೊಳಗಡೆ ನುಗ್ಗಿ ಈ ರೀತಿ ಮಾಡಿದ್ದಾನೆ ಅಂದರೆ ಕಾಂಗ್ರೆಸ್ನವ್ರಿಗೆ ಇದಕ್ಕೆ ಅವ್ರು ಸಪೋರ್ಟ್ ಮಾಡಿದ್ದಾರೆ. ಇದು ತಪ್ಪು. ಇದು
ಯಾವ ಯಾವ ಪರಿಸ್ಥಿತಿ ಯಾವ ಹಂತ ತಲುಪೋದು ಸರ್ ಇದೇ ತರ ಒಂದು ನಡೀತಾ ಹೋದ್ರೆ
ಖಂಡಿತ ನಮ್ಮ ದೇಶದಲ್ಲಿ ಇವೆಲ್ಲ ನಡೆಯಲ್ಲ. ಯಾರೋ ಒಬ್ಬ ಇಬ್ಬ ಕಿಡಿಗೇಡಿಗಳು ಮಾಡಿದ್ದಾರೆ ಅಂದ್ಬಿಟ್ರೆ ಈ ಇಡೀ ಕ- ನಮ್ಮ ಇದು ಕ- ಆಗಲ್ಲ. ಅದು ಯಾರೋ ಒಬ್ರು ಕಿಡಿಗೇಡಿಗಳು ಮಾಡಿರೋದು ರಾಜಕೀಯ ಉದ್ದೇಶದಿಂದ, ಅವ್ರ ಕುಮ್ಮಕ್ಕಿನಿಂದ ಮಾಡಿರ್ತಕ್ಕಂಥದ್ದು.
ಸಿ ಸಿ ಎ ತಾನೆ.
ಹಾ, ಸಿ ಎ
ಇವತ್ತು ನಮ್ಮ ಪಾರ್ಲಿಮೆಂಟಲ್ಲಿ ಮೋದಿಯವರು ಹೇಳಿದ್ದಾರೆ, ಅದನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಹದಿನೈದು ವರ್ಷದಿದ್ದಂಥದ್ದು ಅದನ್ನು ಹತ್ತು ವರ್ಷಕ್ಕೆ ಇಳಿಸಿದ್ದಾರೆ. ಎಲ್ಲರಿಗೂ ಅನುಕೂಲ ಆಗುತ್ತೆ. ಯಾರು ಏನು
ಕೆಲವೊಂದ್ ಕಡೆ ಮುಸ್ಲಿಮೇತರ ಅಂದ್ರೆ ಅವರನ್ನ ಹೊರತುಪಡಿಸಿ ಅವರನ್ನ ಸೈಡ್ ಲೈನ್ ಮಾಡ್ತಿದ್ದಾರೆ, ನಮಗೆ ಪ್ರಾಮುಖ್ಯತೆ ಕೊಡ್ತಿಲ್ಲ ಅಂತ ಹೇಳಿ ಅವರ ಒಂದು ಸಮುದಾಯ ಪ್ರತಿಭಟನೆಗಳನ್ನ ಮಾಡುತ್ತೆ, ಮಾಡಿದ್ದಾರೆ.
ಇಲ್ಲ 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 ಇಲ್ಲ
ಸೊ ನೂರು ಜನ ಸತ್ತೋಗಿದ್ದಾರೆ ಅಸ್ಸಾಮಲ್ಲಿ ನಡೆದಂತಹ ಒಂದು ಘಟನೆಯಲ್ಲಿ.
ಅದು ಒಂದು ಹೇಳ್ತೀನಿ ಕೇಳಿ, ಇದೆಲ್ಲ ಒಂದು ಅಪಪ್ರಚಾರ ಮಾಡಿ ಜನಗಳಿಗೆ ಇದು ಮಾಡ್ತಾ ಇದ್ದಾರೆ ಹೊತ್ತು ಎಲ್ಲ ಸಮಸಮವಾಗಿಯೇ ಮಾಡಿದ್ದಾರೆ. ಈಗ ಹದಿನೈದು ವರ್ಷದಿಂದ ಐದು ವರ್ಷ ಇಳಿಸಿರ್ಬೇಕಾದ್ರೆ ಯಾರಿಗೂ ಅನುಕೂಲ ಆಯಿತು? ಯಾರಿದು ಹೊರದೇಶದಿಂದ ಹೊರ ರಾಜ್ಯದಿಂದ ಬಂದವ್ರಿಗೆ ನೀನು ಮಾಡು ಅಂತ ಹೇಳೋದಕ್ಕೆ ಒಳ್ಳೇದಾಗ್ತಾನೆ.
ಹೊರ ರಾಜ್ಯದಿಂದ
ಈಗ ಮುಂಚೆ ಏನಿತ್ತು ಅವ್ರಿಗೆ? ಯಾವ್ದು ಅಧಿಕಾರ ಇತ್ತು? ಏನಾರು ಇತ್ತು ಅಂದರೆ ಒಂದು ಇದು ನೋಡಿಸ್ಬೇಕು, ಐಡೆಂಟಿ ಕಾರ್ಡ್ ನೋಡಿಸ್ಬೇಕು, ಅದು ನೋಡಿಸ್ಬೇಕು ಅಂದರು. ಇವಾಗ ಅದನ್ನ ಏನೂ ಇಲ್ವಲ್ಲ. ಆರಾಮಾಗಿ ಜನಕ್ಕೆ ಎಷ್ಟು ಅನುಕೂಲ ಆಯಿತು. ಪಾಸ್ಪೋರ್ಟ್ ಅನುಕೂಲ ಆಯಿತು, ಹೊರದೇಶಕ್ಕೆ ಹೋಗ್ಬೋದು, ಮಾಡ್ಬೋದು, ಮುಸ್ಲಿಮ್ಸ್ ಎಲ್ಲ ಕಂಟ್ರಿಗೆ ಹೋಗ್ಬೋದು. ಈ ಥರ ಇರಬೇಕಾದ್ರೆ ಇನ್ನೇನು ಯಾವ ಥರ ಮಾಡಬೇಕಾಗತ್ತೆ?
ಆಯ್ತು ಸರ್, ಒಬ್ಬ ಹಿಂದೂ ಈಗ ಪಾಕಿಸ್ತಾನ, ಅಫ್ಘಾನಿಸ್ತಾನ ನಮ್ಮ ನೆರೆಯ ಮುಸ್ಲಿಂ ರಾಷ್ಟ್ರಕ್ಕೆ ಹೋದ್ರೆ ಅಲ್ಲಿ ಒದ್ದು ಓಡಿಸ್ತಾರೆ, ಹಾಗೆ ಓಡಿಸಿದ್ದಾರೆ ಕೂಡ, ಸಾಕಷ್ಟು ಪ್ರಕರಣಗಳಿದ್ದಾವೆ. ಆದ್ರೆ ಇಲ್ಲಿ ಅವರಿಗೆ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಅಲ್ಲಿ ನಮ್ಮನ್ನ ಸೇರಿಸ್ಕೊಳ್ತಿಲ್ಲ ಅಂತ ಹೇಳಿ ಅವ್ರು ಹೇಳ್ತಾ ಇರುವಂತದ್ದು.
ಈಗ ಅವರು ಅವರವರ ಅರ್ಥ ಮಾಡ್ಕೋಬೇಕು. ಈಗ ಹೊರದೇಶಕ್ಕೂ ನಮ್ಮ ದೇಶಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ಅವರೇ ಅವ್ರದ್ದೇ ತಿಳ್ಕೊಬೇಕು. ನಮ್ಗೆ ಎಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ, ಹೊರದೇಶಕ್ಕೆ ಹೋದರೆ ಎಷ್ಟು ಅನುಕೂಲ ಇದೆ, ಅನಾನುಕೂಲ ಎಷ್ಟಿದೆ ಅಂತ ಅವ್ರವ್ರ ಮೈಂಡಲ್ಲಿ ಅವ್ರವ್ರು ತಿಳ್ಕೊಬೇಕಾಗಿದೆ.
ಕೆಲವೊಂದು ಜನಕ್ಕೆ ಸಿ ಎ ಬಗ್ಗೆ ಅಷ್ಟು ನಾಲೆಡ್ಜ್ ಇರೋದಿಲ್ಲ, ಮುಸ್ಲಿಮರೇ ಹೋಗಿ ಪ್ರತಿಭಟನೆ ಮಾಡೋದು, ಯಾರೋ ಹೇಳ್ಕೊಟ್ಟಿದ್ದನ್ನ ಕೇಳಿ. ಸೊ ಇದ್ರ ಬಗ್ಗೆ ಏನಾದ್ರು ಒಂದು ಇನ್ಫಾರ್ಮೇಟಿವ್ ಕೆಲಸಗಳು ಮಾಡ್ಬೇಕು.
ನೋಡಿ, ಇದೆಲ್ಲ ಇದ್ದೇ ಇರುತ್ತೆ ರಾಜಕೀಯದಲ್ಲಿ. ಒಬ್ರು ಹೇಳ್ಕೊಡೋದು, ಒಬ್ರು ಮಾಡೋದು, ಒಬ್ರ ಹತ್ರ ಬಂದು ನಿಂತ್ಕೊಂಡು ಹೇಳ್ಕೊಡೋದು, ಅದೆಲ್ಲ ಕಾಮನ್ ಥಿಂಗ್ಸು. ಗೊತ್ತಿದ್ದವ್ರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದವ್ರಿಗೆ ಏನೂ ಮಾಡೋಕ್ಕಾಗಲ್ಲ.
ಸಿ ಎ ಜಾರಿ ಸರಿ ಅನ್ಸುತ್ತೆ ನಿಮ್ ಪ್ರಕಾರ?
Hundred percent is right.
ಮುಸ್ಲಿಮರಿಗೆ ತೊಂದರೆ ಆಗೋದಿಲ್ಲ.
ಯಾವ ಮುಸ್ಲಿಮ್ಸು, ಹಿಂದೂ, ಜೈನ್ ಆ್ಯಂಡ್ ಪಾಸ್ಟರ್ ಅವ್ರು ಯಾರಿಗೂ ತೊಂದರೆ ಆಗಲ್ಲ, ಇನ್ನೂ ಅನುಕೂಲ ಆಗುತ್ತೆ. ಅವರು ಹೋಗಿ ನೋಡಲಿ, ಅದು ಮಾಡ್ಕೊಂಡಾಗ್ತಾನೆ ಓ ಮಾಡಿದ್ದಾರೆ. ನಾನು ಹೇಳ್ತಾ ಇರೋದು ಸರ್ಕಾರ ಅಂತ ನಾನು ಹೇಳ್ತಾ ಇಲ್ಲ, ಸರ್ಕಾರ ಅವ್ರು ಮಾಡಿದ್ದಾರೆ ಅಂತ ನಾನು ಪಕ್ಷ ಹೇಳ್ತಾ ಇಲ್ಲ. ಸರ್ಕಾರ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಓಕೆ, ನಿಮ್ಮ ಹೆಸರು?
ಗೊತ್ತಿಲ್ಲದ್ರೆ ಮತ್ತು ಮಾತಾಡಿದ್ರೆ ಪ್ರಯೋಜನ.
ಇದು ಎರಡು ಸಾವಿರದ ಹದಿನಾಲ್ಕರಿಂದ ಮುಂಚೆ ಯಾರ್ಯಾರು ನಮ್ಮ ಬೇರೆ ಕಂಟ್ರಿಯಿಂದ ಬಂದಿದ್ದಾರೆ ಅದರ್ ದ್ಯಾನ್ ಮುಸ್ಲಿಮ್ಸ್, ಅವ್ರಿಗೆ ಹೆಲ್ಪ್ ಆಗುತ್ತೆ ಇದು.
ಹ್ಮ್
ಅಂದರೆ ಮುಸ್ಲಿಮ್ಗೋಸ್ಕರನೇ ಒಂದು ಕಂಟ್ರಿ ಮಾಡಿರಬೇಕಾದ್ರೆ ಅಲ್ಲಿಂದ ಇಲ್ಲಿ ಜನ ಬಂದು, ಇಲ್ಲಿ ನೋಡಿ ಮ್ಯಾನ್ಮಾರಿಂದ ಬಂದರು, ರೋಹಿಂಗ್ಯಾಸು ಅವರು ಇವರು ಎಲ್ಲ ಬಂದರು, ಮುಸ್ಲಿಮರು ಬಂದರು.
ರೋಹಿಂಗ್ಯಾ ಮುಸ್ಲಿಮರು.
ಅವರಿಂದ ನೋಡಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾಯಿದೆ, ಕಮ್ಯುನಲ್ ಕ್ಲಾಶಸ್ ಆಗ್ತಾಯಿದೆ.
ಓಕೆ,
ವೆಸ್ಟ್ ಬೆಂಗಾಲ್ನಲ್ಲಿ ಅವ್ರದ್ದೇ ಜಾಸ್ತಿ ಇದೆ, ಅವರಿಗೆ ಇವರು ಜಾಸ್ತಿ ಅವರ ಒಂದು ತುಷ್ಟೀಕರಣ ಮಾಡೋದಕ್ಕೆ ನಮ್ಮ ಹಿಂದೂಗಳಿಗೆ ಹಾಳು ಮಾಡ್ತಾಯಿದ್ದಾರೆ.
ಸೊ ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ಈ ಒಂದು ಕಾಯ್ದೆ ಬಂದಿರೋದ್ರಿಂದ ಈ ಥರ ಒಂದು ಗಲಾಟೆಗಳನ್ನ ತಡಿಬೋದು. ಆಮೇಲೆ ಬೇಡದೇ ಇರೋವಂಥ ರೆಫ್ಯೂಜೀಸ್.
ಅಂದ್ರೆ ನಿಮಗ್ ಅನ್ಸುತ್ತೆ ಸರ್, ಈಗ ಪ್ರತಿಭಟನೆಗಳನ್ನ ಮುಸ್ಲಿಮರು ಸೇರ್ಕೊಂಡು ಮಾಡ್ತಾ ಇದ್ದಾರೆ ಸಾಕಷ್ಟು ಕಡೆಗಳಲ್ಲಿ, ಸಿ ಎ ಜಾರಿ ಬೇಡ, ಬರೀ ಎಲ್ಲ ಈಗ ದೇಶದಲ್ಲೇ ಅದೇ ಒಂದು ಸಂಚಲನದಲ್ಲಿದೆ.
ಹೌದು, ಹಾಂ, ಹ್ಞೂ ಹ್ಞೂ
ಸೊ ಇದೊಂದು ಪ್ರತಿಭಟನೆ ಸರಿ ಅನ್ಸುತ್ತಾ, ತಪ್ಪು ಅನ್ಸುತ್ತಾ?
ಇಲ್ಲ, ತಪ್ಪು ಅನ್ಸುತ್ತೆ. ಒಂದು ಏನು ಗೊತ್ತಾ, ನಾನು ಹೇಳ್ತಾ ಇರೋದು ಏನಕ್ಕೆ ತಪ್ಪಾಗ್ತಾ ಇದೆ ಅಂತಂದರೆ, ಅವರೆಲ್ಲ ಪೇಡ್, ಅವರಿಗೆ ದುಡ್ಡು ಅವರಿಗೆ ದುಡ್ಡು ಕೊಟ್ಟು ಗಲಾಟೆ ಮಾಡಿಸ್ತಾ ಇದ್ದಾರೆ.
ಮುಂದೆ ಬನ್ನಿ. ಹಾ,
ಸಿ, ಅವ್ರುಗಳಿಗೆ ಇವಾಗ ಇವಾಗ ಒಂದು ಯಾವುದೋ ಒಂದು ಹೋಟ್ಲ್ ಬಗ್ಗೆ ಮಾತಾಡ್ತೀರಾ, ಅಲ್ಲಿ ತಿಂಡಿ ಚೆನ್ನಾಗಿಲ್ಲ ಅಂತಂದರೆ ಬಾಯಿಂದ ಬಾಯಿಗೆ ಹೊರಡ್ತಾ ಇದ್ದಾರೆ ಅನ್ನೋ ತಿಂಡಿ ಚೆನ್ನಾಗಿಲ್ಲ ಅಂತ ಹೋಟ್ಲ್ ಫೇಲ್ಯೂರ್ ಆಗುತ್ತೆ.
ಎಲ್ಲೋ ಒಂದ್ ಕಡೆ ಅವ್ರಿಗೂ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇಲ್ಲ.
ಇನ್ಫಾರ್ಮೇಷನ್ ಇಲ್ಲ. ಇವರು ಸುಮ್ಮ ಸುಮ್ಮನೆ ಸುಳ್ಳು ಸುಳ್ಳು ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಅವ್ರಿಗೆ ಅಲ್ಲಿ ಡೆಲ್ಲಿನಲ್ಲಿ ಒಂದು ಕಡೆ ಕೂರಿಸಿದ್ರಲ್ವ ಅವ್ರನ್ನ, ಡೈಲಿ ಬೆಳಿಗ್ಗೆ ಕೂತ್ಕೊ ಒಬ್ರಿಗೆ ಐನೂರು ರೂಪಾಯಿ ಥರ ಕೊಟ್ಟು ಕೂಡಿಸಿ ಅವ್ರನ್ನ ನೀನು ಮಾಡಪ್ಪ ಅಂತೇಳಿ ಅಸ್ಸಾಂನಲ್ಲಿ ಗಲಾಟೆ ಮಾಡಿಸಿದ್ರು. ಅದೆಲ್ಲ ಏನಿಲ್ಲ, ಕರೆಕ್ಟಾಗಿ ನೋಡಿದ್ರೆ ಇದಕ್ಕೆ ಮಾಡಿರೋದು ಕರೆಕ್ಟ್. ನಮ್ಮ ಭಾರತದಲ್ಲಿರುವಂಥ ಮುಸ್ಲಿಮ್ಗಳಿಗೆ ಯಾವುದೇ ತೊಂದರೆ ಇಲ್ಲ.
ಅಕ್ರಮ ವಲಸಿಗರ ಪತ್ತೆ ಹಚ್ಚೋಕೋ
ಅಕ್ರಮ ವಲಸೆ ಪತ್ತೆ ಹಚ್ಚಕ್ಕೋಸ್ಕರ ಮಾಡ್ತಾ ಇರೋದು. ಆಮೇಲೆ ನಮ್ಮ ಹಿಂದೂಗಳಿಗೆ ಇಡೀ ಪ್ರಪಂಚದಲ್ಲಿ ಹಿಂದೂಗಳ ರಾಷ್ಟ್ರ ಅಂತ ಇರೋದು ನಮ್ಮ ಭಾರತ ಒಂದೇ. ಬೇರೆ ಮುಸ್ಲಿಂ ಕಂಟ್ರೀಸ್ಗಳಲ್ಲಿರುವಂಥ ಹಿಂದೂಗಳನ್ನ ಅಲ್ಲಿಂದ ಒದ್ದೋಡಿಸಿದಾಗ ಅಥವಾ ಅವ್ರು ಅಲ್ಲಿಂದ ರೆಫ್ಯೂಜಿ ಆಗಿ ಬಂದಾಗ, ಬೀಯಿಂಗ್ ಅನ್ ಹಿಂದೂ ಕಂಟ್ರಿ ನಾವು ಅವ್ರಿಗೆ ಜಾಗ ಕೊಟ್ಟಿದ್ದೀವಿ ನಾವು ಅವ್ರಿಗೆ ಜಾಗ ಕೊಟ್ಟಿದ್ದೀವಿ. ಜಾಗ ಕೊಟ್ಬಿಟ್ಟು ಅವ್ರಿಗೆ ಒಂದು ಸಿಟಿಸನ್ಶಿಪ್ನ ಕೊಡೋದಕ್ಕೆ ಇದು ಮಾಡಿರೋ ಕಾಯ್ದೆ ಇದು. ಇದರಲ್ಲಿ ಯಾವುದೂ ತಪ್ಪಿಲ್ಲ ನನ್ನ ಪ್ರಕಾರ. ಇದು ಮಾಡಿರೋದು ಮೋದಿ ಸರ್ಕಾರ ಆಗಲಿ ಅಥವಾ ಯಾರೇ ಬೇರೆ ಸರ್ಕಾರ ಇದ್ದರೂ ಇದು ಮಾಡಬೇಕಾಗಿತ್ತು. ಮೋದಿ ಸರ್ಕಾರ ಮತ್ತು ಅಮಿತ್ ಶಾ ಅವರು ಇನಿಷಿಯೇಟಿವ್ ತೊಗೊಂಡು ಮಾಡಿದ್ದಾರೆ. This is good for the country.
Okay, ಪೌರತ್ವ ತಿದ್ದುಪಡಿ ಕಾಯ್ದೆ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಇದು ಜಾರಿ ಆಗ್ಬೇಕಾ ಬೇಡವಾ? ಆದ್ರೆ ತೊಂದರೆಗಳಾಗತ್ತೆ.
ತೊಂದರೆಗಳೇನಾಗಲ್ಲ, ಆಗಬೇಕು.
ಹಾ, ಯಾಕೆ ಸರ್? ಈಗ ಮುಸ್ಲಿಂ ಅವರು ನಮ್ಮನ್ನ ಪ್ರತ್ಯೇಕವಾಗಿ ಇಡ್ತಾರೆ, ನಮ್ಮನ್ನ ಹೊರಗಿಟ್ಟು ನಮಗೆ ತಾರತಮ್ಯವನ್ನ ಮಾಡ್ತಾರೆ, ಇದು ಜಾರಿ ಆದ್ರೆ ಅಂತ ಹೇಳಿ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ.
ಹ್ಞೂ ಹಾಂ,
ಅವಶ್ಯಕತೆ ಇದೆಯಾ? ಈಗ ಒಂದು ಬ್ರೀಫ್ ಆಗಿ ಹೇಳೋದಾದ್ರೆ.
ಇದು ಅವಶ್ಯಕತೆ ಇಲ್ಲ.
ಹಾ
ಇದು ಕಾನೂನು ಎಲ್ಲರಿಗೂ ಒಳ್ಳೆಯದು ಬರೋವಂಥದ್ದು.
ಹಾ
ಇದು ಯಾವುದೋ ಇವ್ರನ್ನ ಇಲ್ಲಿ ಕರ್ಕೊಂಡು ಬರ್ತಿಲ್ಲ, ಇದು ಬೇರೆ ದೇಶದಿಂದ ಬರ್ತಿರೋರಿಗೆ ಇಲ್ಲಿ ಅನುಕೂಲ ಆಗ್ತಾಯಿದೆ.
ಹಾ ಹ್ಮ್
ಆದ್ದರಿಂದ ಇದು ಮಾಡ್ಬೋದು.
ಆ ಮುಸ್ಲಿಮರು ಹೇಳೋದು ಏನು ಅಂತ ಹೇಳಿದ್ರೆ, ನಮ್ಮನ್ನ ಹೊರಗಿಟ್ಟು ಮಾಡ್ತಾ ಇದ್ದಾರೆ, ನಮಗೆ ಇದನ್ನ ಏನು ಅಳವಡಿಸ್ತಾ ಇಲ್ಲ ಅಂತ ಹೇಳಿ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಹ್ಞೂ ಹ್ಞೂ ಇದು ಆ ಥರ ಏನೂ ಮಾಡ್ತಾಯಿಲ್ಲ. ಅದು ಪೂರ್ತಿ ಕಾಯ್ದೆ ಬಂದರು ಬಂದ್ರ ಮೇಲೆ ಯಾರ್ಯಾರಿಗೆ ಏನಾಗುತ್ತೆ ನೋಡಿಕೊಂಡು ಅದ್ರ ಬಗ್ಗೆ ಆಮೇಲೆ ಅವರು ಅದ್ರ ಬಗ್ಗೆ ಮಾತಾಡಬೇಕೇ ಹೊರತು ಈಗಲೇ ಅವರು ಇದ್ರ ಬಗ್ಗೆ ಮಾ
ಇದು ರಾಜಕೀಯ ಲಾಭಕ್ಕೋಸ್ಕರ ಈ ರೀತಿ ಪ್ರತಿಭಟನೆಗಳು ನಡೀತಾ ಇದೆ ಅಂತ.
ರಾಜಕೀಯ ಲಾಭ ಮಾಡ್ಕೊಂಡಿರೋರು ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್
ರಾಜಕೀಯ ಮಾಡೋರು ಪ್ರತಿಭಟನೆಗಳು ಮಾಡ್ತಾರೆ. ರಾಜಕೀಯ ಮಾಡದೇ ಇರೋರು, ಗೊತ್ತಿರೋರು ಏನು ಮಾತಾಡೋದಿಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ.
ಹ್ಮ್.